ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ನೇತೃತ್ವವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ತೆರಳಿ ಅಲ್ಲಿ ನಮ್ಮ ಜಾತ್ಯತೀತ ಜನತಾದಳ ಪಕ್ಷದ ಕಾರ್ಯಕರ್ತರ ಜೊತೆಗೆ ನಾನು ಬೆರಿಬೇಕು ಅವರ ಕಷ್ಟಸುಗಳನ್ನ ಆಲಿಸಬೇಕು ಪಕ್ಷವನ್ನು ತಳಮಟ್ಟದಿಂದ ಸಂಘಟಿಸಬೇಕು ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯವನ್ನು ಈಗಾಗಲೇ ಹಲವಾರು ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಹಲವಾರು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ ಈ ದಿನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯುವ ನಾಯಕರು ಜಾತ್ಯತೀತ ಜನತಾಳ ಪಕ್ಷದ ಯುವ ಜನತಾಳದ ಅಧ್ಯಕ್ಷರು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ ಜೊತೆಗೆ ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಈ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರು ಆತ್ಮೀಯರು ಜೊತೆಗೆ ನಾನು ಮುಂದೆ ಹೇಳ್ತೀನಿ ಅವ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ ಟೈಮ್ ಇಲ್ಲ ಜನಗಳಿಗೆಲ್ಲ ಹೊಟ್ಟೆ ಹೆಸುವಾಗ್ತಾ ಇದೆ ಆಗಲೇ ಸಮಯ ಆಗಲೇ ಎರಡು ಗಂಟೆ ಆಗಿದೆ ಊಟ ಆಯ್ತಾ ಊಟ ಆಯ್ತಾ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಿರ್ತಕ್ಕಂಥ ನಮ್ಮ ಶಾಸಕರಾದಂಥ ರವಿಯಣ್ಣವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಜೊತೆಗೆ ನಮ್ಮ ಆತ್ಮೀಯರಾದಂಥ ಮುಳಬಾಗ್ಲು ಕ್ಷೇತ್ರದ ಶಾಸಕರಾದಂಥ ಅವರು ಜೊತೆಗೆ ನಮ್ಮ ಗೋವಿಂದರಾಜಣ್ಣವರು ನಮ್ಮ ಮಂಜಣ್ಣ ಅವರು ಸ್ವರೂಪ್ ಅವರು ಸುರೇಶ್ ಗೌಡ್ರು ವಿಶೇಷವಾಗಿ ನಮ್ಮ ಎಂ ಪಿ ಸಾಹೇಬರಾದಂಥ ಮಲ್ಲೇಶ್ ಬಾಬು ಅವರು ರೋಷನ್ ಅವರು ಹಿರಿಯರಾದಂಥ ತಿಪ್ಪೇಸ್ವಾಮಿ ಸಾಹೇಬರು ರಾಮೇಗೌಡರು ಜೊತೆಗೆ ವೇದಿಕೆ ಮೇಲೆ ಅನೇಕ ನಮ್ಮ ಈ ಜಿಲ್ಲೆ ಹಾಗೂ ಈ ಭಾಗದ ನಾಯಕರುಗಳು ವೇದಿಕೆ ಮೇಲೆ ಇದ್ದಾರೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇವ ಪೊಲೀಸ್ ಅವರ ಪೊಲೀಸ್ ಅವರು ಸಹ ಬಂದಿದ್ದಾರೆ ಅವರು ನಮ್ಮ ಆತ್ಮೀಯರು ಹೇಳ್ತಿದ್ದಾರೆ ಜೊತೆಗೆ ನಮ್ಮ ಈ ಭಾಗದ ಮಾಧ್ಯಮದ ಮಿತ್ರರು ಸಹ ಬಂದಿದ್ದೀರಿ ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಇವತ್ತು ನಡೀತಾ ಇದೆ ಅಂತ ಹೇಳಿದ್ರೆ ಇದಕ್ಕೆ ಕಾರಣೀಭೂತರಾದಂಥ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪಕ್ಷದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಮುಖಂಡಗಳಿಗೆ ಅಭಿಮಾನಿಗಳಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ ನಾನು ಈ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಬರಬೇಕಾದ್ರೆ ಹೇಳ್ತಾ ಇದ್ರು ರವಿಯಣ್ಣ ಅವರು ನಮ್ಮ ಸಿಡ್ಲಘಟ್ಟ ಕ್ಷೇತ್ರ ಭಾಳ ವಿಶೇಷವಾದಂಥ ಕ್ಷೇತ್ರ ಇಲ್ಲಿ ನಮ್ಮ ಕಾರ್ಯಕರ್ತರು ಭಾಳ ಗಟ್ಟಿ ಇದ್ದಾರೆ ಅವರು ಇದ್ರಿಂದಲೇ ನಾನು ಈ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಲಿಕ್ಕೆ ಕಾರಣ ಅಂತಕ್ಕಂಥ ಮಾತನ್ನು ರವಿಯಣ್ಣ ಅವರು ಹೇಳ್ತಾಯಿದ್ರು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆ ಆಯಿತು ಆ ಚುನಾವಣೆ ಆದ ನಂತರ ನಮ್ಮ ಜೆ ಡಿ ಎಸ್ ಪಕ್ಷ ಹತ್ತೊಂಬತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ನಾವು ಗೆಲುವನ್ನು ಕಂಡ್ವಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ನಾವು ಗೆದ್ದಿದ್ದು ಹತ್ತೊಂಬತ್ತು ಕ್ಷೇತ್ರಗಳನ್ನು ಮಾತ್ರ ಅದಕ್ಕೆ ಕಾರಣಗಳು ನೂರಾರು ಇರ್ಬೋದು ಅವತ್ತು ಇಡೀ ರಾಜ್ಯದಲ್ಲಿ ಇಡೀ ರಾಜ್ಯದಲ್ಲಿ ಜನ ಜೆ ಡಿ ಎಸ್ ಪಕ್ಷ ಈ ಒಂದು ಸ್ಥಿತಿಗೆ ತಲುಪ್ತಲ್ಲ ಅಂತಕ್ಕಂಥ ಆತಂಕದಲ್ಲಿ ನಮ್ಮ ಎಲ್ಲ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಇದ್ದರು ಅದಾದ ನಂತರ ಏನು ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಂಥ ಏನು ಎಂ ಪಿ ಚುನಾವಣೆ ಬಂತು ಅದರಲ್ಲಿ ವಿಶೇಷವಾದಂಥ ಶಕ್ತಿಯನ್ನು ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಪ್ರದರ್ಶನವನ್ನು ಮಾಡಿದ್ರು ನಮ್ಮ ಇಡೀ ಹಳೆ ಮೈಸೂರು ಭಾಗ ಇರ್ಬೋದು ಉತ್ತರ ಕರ್ನಾಟಕ ಇರ್ಬೋದು ಎಲ್ಲ ಕಡೆ ಬಿ ಜೆ ಪಿ ಪಕ್ಷ ಅತಿ ಹೆಚ್ಚು ಎಂಪಿಗಳನ್ನ ಗೆದ್ದಿದ್ದಾವೆ ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖವಾದಂಥ ಕಾರಣಕರ್ತರು ನಮ್ಮ ಜೆ ಡಿ ಎಸ್ ಪಕ್ಷದ ಗಟ್ಟಿ ಕಾರ್ಯಕರ್ತರು ಅದಕ್ಕೆ ಕಾರಣಕರ್ತರು ಇವತ್ತು ಬಹುಶಃ ಇವತ್ತು ಜೆ ಡಿ ಎಸ್ ಪಕ್ಷ ಮುಗದೇ ಹೋಯ್ತು ಜೆ ಡಿ ಎಸ್ ಪಕ್ಷ ಮೇಲೇಳಲಿಕ್ಕೆ ಸಾಧ್ಯನೇ ಇಲ್ಲ ಹನ್ನೆರಡು ಜನ ಹದಿಮೂರು ಜನ ಹದಿನಾಲ್ಕು ಜನ ಶಾಸಕರು ಜೆ ಡಿ ಎಸ್ ಪಕ್ಷ ಬಿಟ್ಟು ಹೊರಟೇ ಬಿಟ್ರು ಅಂತಕ್ಕಂಥ ಮಾತನ್ನು ಇಡೀ ರಾಜ್ಯದಲ್ಲೂ ಹೇಳಿದರು ನಮ್ಮ ಮಾಧ್ಯಮದ ಮಿತ್ರ ಇಲ್ಲಿ ಕೂತವ್ರೆ ಹಲವಾರು ಮಾಧ್ಯಮದಲ್ಲಿ ನನ್ನ ಹೆಸರುನೂ ಸಹ ಹೇಳಿದ್ರು ನಮ್ಮ ಮುಳುಬಾಗ್ಲು ಮಂಜಣ್ಣ ಅವ್ರ ಹೆಸರು ಹೇಳಿದ್ರು ಶಿಡ್ಲಘಟ್ಟ ರವಿಯಣ್ಣ ಅವ್ರ ಹೆಸರು ಸಹ ಹೇಳಿದರು ಪೇಟೆ ಮಂಜಣ್ಣ ಅವ್ರ ಹೆಸರು ಸಹ ಹೇಳಿದ್ರು ಹಾಸನ ಸ್ವರೂಪಣ್ಣ ಅವ್ರ ಹೆಸರು ಸಹ ಹೇಳಿದರು ಇವರೆಲ್ಲ ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಓಟೋಗ್ಬಿಡ್ತಾರೆ ಕಾಂಗ್ರೆಸ್ ಪಕ್ಷಕ್ಕೆ ಹನ್ನೆರಡು ಜನ ಹದಿಮೂರು ಜನ ಶಾಸಕರು ಹೊರಟೋದ್ರು ಅಂತ ಪ್ರತಿ ದಿವಸ ಪತ್ರಿಕೆಗಳಲ್ಲೂ ಬರೆದ್ರು ನಮ್ಮ ಟಿ ವಿಗಳಲ್ಲೂ ಸಹ ಭಾಳ ದೊಡ್ಡದಾಗಿ ತೋರಿಸಿದ್ರು ಒಬ್ಬರು ಹೋದ್ರ ಯಾರಾದರೂ ಒಬ್ರು ಹೋಗಿದಾರಾ ಯಾರು ಹೋಗಲ್ಲ ನಮ್ಮ ಜೆ ಡಿ ಎಸ್ ಪಕ್ಷದ ಹದಿನೆಂಟು ಜನ ಶಾಸಕರು ಇವತ್ತೊಬ್ಬರು ಸಹ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಈ ಪಕ್ಷವನ್ನ ಕಟ್ಟಿರ್ತಕ್ಕಂಥವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಈ ನಾಡು ಕಂಡಂತ ಮುತ್ಸದ್ದಿ ರಾಜಕಾರಣಿಗಳು ಮಾಜಿ ಪ್ರಧಾನ ಮಂತ್ರಿಗಳು ಹಿರಿಯರಾದಂಥ ದೇವೇಗೌಡ ಅಪ್ಪಾಜಿ ಅವರು ಈ ಪಕ್ಷವನ್ನು ಕಟ್ಟಿದ್ದಾರೆ ನಿಮ್ಮಂಥ ನೂರಾರು ನಿಷ್ಠಾವಂತ ಕಾರ್ಯಕರ್ತರ ಜೊತೆಗೆ ಈ ಪಕ್ಷವನ್ನು ಕಟ್ಟಿದ್ದಾರೆ ಕಟ್ಟಿದಂಥ ಪಕ್ಷವನ್ನು ಕುಮಾರಣ್ಣ ಅವರು ಉಳಿಸಿ ಬೆಳೆಸಿದ್ದಾರೆ ಇಲ್ಲಿ ತನಕ ತಂದು ನಿಲ್ಲಿಸಿದ್ದಾರೆ ಕುಮಾರಣ್ಣವರು ಸಹ ಇನ್ನೂ ಶಕ್ತಿಯುತವಾಗಿದ್ದಾರೆ ಇವತ್ತು ಈ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದಾರೆ ಅವರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದಾರೆ ಭಾಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಹುಶಃ ನಾವು ನೀವೆಲ್ಲ ನೋಡಿರ್ತೀವಿ ಇವತ್ತು ರೈತರು ಸಂಕಷ್ಟಕ್ಕೆ ಸಿಲುಕಂಥ ಸಂದರ್ಭದಲ್ಲಿ ಯಾರಾದರೂ ಅವ್ರ ಪರ ಧ್ವನಿ ಎತ್ತಾರೆ ಅಂತೇಳಿದ್ರೆ ಆದರೂ ಏಕೈಕ ನಾಯಕ ನಮ್ಮ ಕುಮಾರಣ್ಣ ಅವರು ಬಹುಶಃ ಇವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಭಾಗದ ಹೊಗೆಸೊಪ್ಪಿನ ರೈತರು ಭಾಳ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದರು ನಾನು ನಮ್ಮ ನಿಖಿಲ್ ಕುಮಾರಣ್ಣ ಅವ್ರಿಗೆ ಹೇಳಿದೆ ದಯಮಾಡಿ ಈ ರೀತಿ ಪರಿಸ್ಥಿತಿ ಉಂಟಾಗಿದೆ ನೀವು ನೆರವಿಗೆ ಧಾವಿಸ್ಬೇಕು ಅಂತ ಹೇಳಿದೆ ಇಮಿಡಿಯೇಟಾಗಿ ಅವರು ಕುಮಾರಣ್ಣ ಅವರ ಗಮನಕ್ಕೆ ತಂದು ದೆಹಲಿಗೆ ನಿರೋ ನಿಯೋಗವನ್ನು ಹೋಗಿ ನಮ್ಮ ಭಾಗದ ಹೊಗೆಸೊಪ್ಪಿನ ರೈತರಿಗೆ ತೊಂದರೆ ಆಗದಿ ತಿಲ್ಲಿ ನೋಡ್ಕೊಂಡಂಥವ್ರು ನಮ್ಮ ನಿಖಿಲ್ ಅವರು ಕುಮಾರಣ್ಣ ಅವರು ನಾನು ಮೊನ್ನೆ ತಾನೇ ನಮ್ಮ ಮುಳುಬಾಗ್ಲು ಶಾಸಕರಾದಂಥ ಅವರು ಸ್ಟ್ರೈಕ್ ಮಾಡ್ತಾಯಿದ್ರು ಅಲ್ಲಿ ವಿಧಾನಸೌಧದ ಮುಂದೆ ಮಾವನ ನಮ್ಮ ಬೆಳೆಗಾರರಿಗೋಸ್ಕರ ಹೋರಾಟವನ್ನು ಮಾಡ್ತಾಯಿದ್ರು ನಮ್ಮ ವಿಧಾನಸೌಧದ ಮುಂದೆ ನಾನು ನೋಡಿದೆ ನಾನು ಬಂದಿರಲಿಲ್ಲ ಅವತ್ತು ಟಿ ವಿಲಿ ಗಮನಿಸಿದೆ ಅದಾದ ನಂತರ ಹೇಳಿದ್ರು ಕುಮಾರಣ್ಣ ಅವರು ಇವತ್ತು ನಮ್ಮ ಮಾವು ಬೆಳೆಗಾರ ನೆರವಿಗೆ ಬಂದಂಥವರು ಕುಮಾರಣ್ಣ ಅವರು ಅಂತ ಹೇಳಿದ್ರು ಬಹುಶಃ ಈ ರೀತಿ ನಮ್ಮ ರೈತರ ವಿಚಾರದಲ್ಲಿ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿರ್ತಕ್ಕಂಥವ್ರು ನಮ್ಮ ಕುಮಾರಣ್ಣವರು ಆಂಧ್ರ ಪ್ರದೇಶದ ವೈಜಾಗ್ನಲ್ಲಿ ಹತ್ತು ಸಾವಿರ ಜನರು ಹತ್ತು ಸಾವಿರ ಕಾರ್ಮಿಕರು ಇನ್ನೇನೋ ತಮ್ಮ ಜೀವನ ಅಳಿಸೋಗುತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಅವ್ರ ನೆರವಿಗೆ ಧಾವಿಸಿದಂಥವರು ಕುಮಾರಣ್ಣವರು ಕುಮಾರಣ್ಣವ್ರನ್ನ ಕರೆಸಿ ಆರಣ ಅಭಿಷೇಕ ಮಾಡಿದ್ರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ ಆಂಧ್ರ ಪ್ರದೇಶದಲ್ಲಿ ಅಂತ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಪ್ರಶ್ನೆನ ನಾವೆಲ್ಲರೂ ಸೇರಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಮಾಡಬೇಕು ಅಲ್ಲಿ ಚಂದ್ರಬಾಬು ನಾಯ್ಡು ಅವರು ಕುಮಾರಣ್ಣವ್ರ ಬಾರಿಗೆ ನೂರಾರು ಬಾರಿ ಬಂದು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಅವರು ಸಹ ಕಾಂಗ್ರೆಸ್ ಪಕ್ಷದವರೇ ನೂರು ಬಾ ನೂರಾರು ಬಾರಿ ಕುಮಾರಣ್ಣ ಹತ್ರ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ ಅವ್ರ ರಾಜ್ಯಕ್ಕೆ ಆಗಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಬಹುಶಃ ಇವತ್ತು ನಮಗೆ ಯಾವುದೇ ಪಕ್ಷ ಅಧಿಕಾರದಲ್ಲಿರಲಿ ಅದು ಜೆ ಡಿ ಎಸ್ ಇರ್ಬೋದು ಬಿ ಜೆ ಪಿ ಇರ್ಬೋದು ಕಾಂಗ್ರೆಸ್ ಇರ್ಬೋದು ನಮಗೆ ಆಗಬೇಕಾಗಿರ್ತಕ್ಕಂಥದ್ದು ನಮ್ಮ ಜನರ ಕೆಲಸ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗಬೇಕು ಕುಮಾರಣ್ಣ ಅವ್ರ ಬಳಿ ಹೋಗಿ ಕೂತ್ರೆ ಈ ಭಾಗಕ್ಕೆ ಶಿಡ್ಲುಘಟ್ಟ ಶಿಡ್ಲುಘಟ್ಟ ಇರ್ಬೋದು ಹಲವಾರು ವಿಧಾನಸಭಾ ಕ್ಷೇತ್ರಗಳಿಗೆ ಇವತ್ತು ಕಾರ್ಖಾನೆಗಳನ್ನ ತರ್ತಕ್ಕಂಥ ಅವಕಾಶಗಳಿದ್ದಾವೆ ಒಂದೇ ಒಂದು ಬಾರಿ ನಮ್ಮ ರಾಜ್ಯ ಸರ್ಕಾರದ ಪ್ರತಿನಿಧಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಕುಮಾರಣ್ಣ ಅವ್ರನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಸಹ ಮಾಡಿಲ್ಲ ಈ ನಿಟ್ಟಿನಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೆ ಕುಮಾರಣ್ಣ ಅವರು ಯಾವುದೇ ಕಷ್ಟ ಬರಲಿ ನಮ್ಮ ರೈತರು ಇರಲಿ ಮತ್ತೊಬ್ಬರು ಇರಲಿ ಅವರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಕೇಂದ್ರ ಸರ್ಕಾರದಲ್ಲಿ ಇದ್ದು ಮಾಡ್ತಾ ಇದ್ದಾರೆ ಅವ್ರು ಕೇಂದ್ರ ಸರ್ಕಾರದಲ್ಲಿ ಭಾಳ ಬಿಸಿ ಇದ್ದಾರೆ ಇವತ್ತು ಎರಡು ನರೇಂದ್ರ ಮೋದಿಜಿಯವರು ಉಕ್ಕು ಬೃಹತ್ ಕೈಗಾರಿಕೆ ಎರಡು ಬೃಹತ್ ಕೈ ಬೃಹತ್ ಖಾತೆಗಳನ್ನ ಇವತ್ತು ಕುಮಾರಣ್ಣ ಅವರ ಹೆಗಲಿಗೆ ಹೊಣೆಯನ್ನು ಹಾಕಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯಕ್ಕೆ ಪ್ರತಿನಿತ್ಯ ಸಿಗ್ತಾ ಇದ್ರು ಒಬ್ಬ ಸಾಮಾನ್ಯ ರೈತನಿಂದ ಹಿಡಿದು ಯಾವುದೇ ಮುಖಂಡ ಹೋದರೂ ಸಹ ಸಿಗ್ತಾ ಇದ್ರು ಇವತ್ತು ಆ ಪರಿಸ್ಥಿತಿ ಇಲ್ಲ ಅವರು ದೆಹಲಿಗೆ ಹೋಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸವನ್ನು ಮಾಡಬೇಕಾದಂಥ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಈ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಶಾಸಕರು ನಮ್ಮ ಜೆ ಡಿ ಎಸ್ ಪಕ್ಷದ ಮುಖಂಡರು ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಯಾರು ಬಳಿಗೆ ಹೋಗ್ಬೇಕು ತಮ್ಮ ಕಷ್ಟಸುಗಳನ್ನು ಯಾರು ಬಳಿ ಹೇಳ್ಬೇಕು ಅಂತಕ್ಕಂಥ ಪರಿಸ್ಥಿತಿ ಎದುರಾದಂಥ ಸಂದರ್ಭದಲ್ಲಿ ನಾವೆಲ್ಲ ಶಾಸಕ ಮಿತ್ರರು ನಮ್ಮ ಮುಖಂಡಗಳು ಒಂದು ಮನವಿಯನ್ನು ಮಾಡಿದ್ವಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮೆಲ್ಲ ಯುವಕರ ಆಶಾ ಕಿರಣ ಅವರು ಬಹುಶಃ ಇವತ್ತು ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡಿದರು ಅವ್ರು ನಿಲ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ಜೆ ಡಿ ಎಸ್ ಪಕ್ಷದ ಉಳಿವಿಗಾಗಿ ನಮ್ಮ ಕಾರ್ಯಕರ್ತರ ಉಳಿವಿಗಾಗಿ ಇವತ್ತು ಚನ್ನಪಟ್ಟಣದಲ್ಲಿ ಸ್ಪರ್ಧೆಯನ್ನು ಮಾಡಿದ್ರು ಅಲ್ಲೇನೋ ಆಯಿತು ಬಿಡಿ ಇರಲಿ ಆದರೂ ಸಹ ಅವರು ಎದೆಗುಂದಿಲ್ಲ ಇವತ್ತು ಇಡೀ ರಾಜ್ಯದಲ್ಲಿ ದೇವೇಗೌಡ ಅಪ್ಪಾಜಿ ಅವರು ಕಟ್ಟ ಪಕ್ಷವನ್ನ ಕುಮಾರಣ್ಣ ಅವರು ಉಳಿಸಿ ಬೆಳೆಸಿರ್ತಕ್ಕಂಥ ಪಕ್ಷದ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೀನಿ ನಮ್ಮ ಕಾರ್ಯಕರ್ತರ ಜೊತೆಗೂಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇಡೀ ರಾಜ್ಯ ಸುತ್ತಿ ಮತ್ತೊಮ್ಮೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿ ಪಕ್ಷದ ಸರ್ಕಾರವನ್ನ ಅಧಿಕಾರಕ್ಕೆ ತರ್ತೀವಿ ಕುಮಾರಣ್ಣ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ ಅಂತಕ್ಕಂಥ ಒಂದು ದೃಢವಾದಂಥ ಸಂಕಲ್ಪವನ್ನ ಇಟ್ಟು ಇವತ್ತು ಇಡೀ ರಾಜ್ಯವನ್ನ ಸುತ್ತಾ ಇದ್ದಾರೆ ನಾವು ಅವರಲ್ಲಿ ಮನವಿ ಮಾಡ್ತಾ ಇರತಕ್ಕಂಥ ದಿಷ್ಠೆ ನಮ್ಮ ಪಕ್ಷದಲ್ಲಿ ನೀವು ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷ ಆಗಬೇಕು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅದಾದ ನಂತರ ಮುಂದೊಂದು ದಿನ ಅದೇ ಸ್ಥಾನದಲ್ಲಿ ನಿಮ್ಮನ್ನ ಕಾಣಬೇಕು ಅಂತಕ್ಕಂಥ ಬಹಳ ದೊಡ್ಡ ಆಸೆಯನ್ನ ನಾವು ನಮ್ಮ ಶಾಸಕ ಮಿತ್ರರು ನಮ್ಮ ಇಡೀ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಸಹ ಹೊಂದಿದ್ದೇವೆ ನಾವೆಲ್ಲರೂ ಸಹ ನಿಮ್ಮ ಜೊತೆಗೆ ಇರ್ತೇವೆ ಧೈರ್ಯವಾಗಿ ಮುನ್ನುಗ್ಗಿ ನಾನಿವತ್ತು ನೋಡ್ತಾ ಇದ್ದೆ ಶಿಡ್ಲಘಟ್ಟಕ್ಕೆ ಬಂದಂತ ಸಂದರ್ಭದಲ್ಲಿ ಕಾರ್ಯಕರ್ತರು ಬಹಳ ಗಟ್ಟಿ ಇದ್ದಾರೆ ಯಾವುದೇ ನಾಯಕರು ಸಹ ಇವತ್ತು ಏನೇ ಆಗಿದ್ರೂ ಸಹ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷ ಇದು ಕಾರ್ಯಕರ್ತರ ಪಕ್ಷ ಬಹಳ ಗಟ್ಟಿದ್ದಾರೆ ನಮ್ಮ ಕಾರ್ಯಕರ್ತರು ಯಾವುದೇ ಸಂದರ್ಭದಲ್ಲೂ ಸಹ ಇವತ್ತು ನಿಮ್ಮ ಬೆನ್ನಿಗೆ ನಾವೆಲ್ಲರೂ ಸಹ ಇರ್ತೀವಿ ಪಕ್ಷವನ್ನು ಮುನ್ನೆಡೆಸ್ಬೇಕಾದಂತ ಜವಾಬ್ದಾರಿ ನಿಮ್ಮ ಮೇಲಿದೆ ಅದನ್ನ ಬಹಳ ಪ್ರಾಮಾಣಿಕವಾಗಿ ನೀವು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಹುಶಃ ನಾವು ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ದೇವೆ ಬಹಳ ಉತ್ತಮವಾಗಿ ನಮ್ಮ ಕಾರ್ಯಕರ್ತರು ಇವತ್ತು ಜೆ ಡಿ ಎಸ್ ಪಕ್ಷವನ್ನು ಸಂಘಟನೆ ಮಾಡಬೇಕು ನೀವು ನಮ್ಮ ಜೊತೆಗೆ ಬರಬೇಕು ಪಕ್ಷದ ನಾಯಕತ್ವವನ್ನು ವಹಿಸ್ಬೇಕು ಅಂತಕ್ಕಂಥ ಆಯ್ತು ಟೈಮ್ ಹೊಟ್ಟೆ ಸಿಗ್ತೈತೆ ಅಂತ ಕೇಳಿದೆ ಎಲ್ಲ ಊಟ ಮಾಡೋರಿ ಅಂತ ಅದಕ್ಕೆ ಮಾತಾಡ್ತಾ ಇದ್ದೀನಿ ಆಯ್ತು ಐದು ನಿಮಿಷ ಮುಗಿಸ್ಬಿಡ್ತೀನಿ ಆದ್ರಿಂದ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೆ ನಿಮ್ಮ ಜೊತೆಗೆ ನಾವೆಲ್ಲ ಇರ್ತೀವಿ ಮತ್ತೊಮ್ಮೆ ಜೆ ಡಿ ಎಸ್ ಪಕ್ಷ ಬಿ ಜೆ ಪಿ ಪಕ್ಷ ಮೈತ್ರಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ತರ್ತಕ್ಕಂಥ ಸಂಪಲ್ ಸಂಕಲ್ಪವನ್ನು ನಿಖಿಲ್ ಸ್ವಾಮಿ ಅವರು ಮಾಡಿದರೆ ಅವರ ಬೆನ್ನೆಲುಬಾಗಿ ನಾವೆಲ್ಲರೂ ಸಹ ಇರ್ತೀವಿ ಶಿಡ್ಘಟ್ಟದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾನು ಇವತ್ತು ಗಮನಿಸ್ತಾ ಇರ್ತಕ್ಕಂಥದ್ದು ರವಿಯಣ್ಣ ಕಳೆದ ಬಾರಿ ಎಷ್ಟೊಂದು ಹನ್ನೆರಡು ಸಾವಿರದಲ್ಲಿ ಗೆದ್ದಿದ್ರ ಹನ್ನೆರಡು ಸಾವಿರ ಮತಗಳ ಅಂತರ ಎಷ್ಟು ಹದಿನೇಳ ಹದಿನೇಳು ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ರು ನಾನು ಈ ಭಾಗದಲ್ಲಿ ನಾನು ನೋಡ್ತಾ ಇದ್ರೆ ಮುಂದಿನ ಬಾರಿ ಕನಿಷ್ಠ ಪಕ್ಷ ಮೂವತ್ತೈದರಿಂದ ನಲವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ತಾರೆ ಅಂತಕ್ಕಂಥದ್ದನ್ನ ನಾನು ನಮ್ಮ ಕಾರ್ಯಕರ್ತರ ಉತ್ಸಾಹ ಇಲ್ಲಿ ಯಾವುದೇ ಜಾತಿ ಇಲ್ಲ ಮತ ಇಲ್ಲ ಇಲ್ಲಿ ಜೆ ಡಿ ಎಸ್ ಪಕ್ಷ ರವಿ ಅಣ್ಣವರ ಅಭಿಮಾನಿಗಳು ನಿಖಿಲ್ ಕುಮಾರಸ್ವಾಮಿ ಅವರ ಅಭಿಮಾನಿಗಳು ಕುಮಾರಣ್ಣ ಅವರ ಅಭಿಮಾನಿಗಳು ದೇವೇಗೌಡ ಅಪ್ಪಾಜಿ ಅವರ ಅಭಿಮಾನಿಗಳು ಇಷ್ಟೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥದ್ದು ಇವತ್ತು ಇಷ್ಟು ಹೇಳ್ತಾ ನಮ್ಮ ರವಿಯಣ್ಣವ್ರ ಬಗ್ಗೆ ಎರಡು ಮಾತು ಹೇಳಬೇಕು ನಾನು ಇವತ್ತು ನಾವಾದರೂ ಮೊದಲನೇ ಬಾರಿ ಆಯ್ಕೆ ಆಗಿರ್ತಕ್ಕಂಥ ಶಾಸಕರು ನಮ್ಮ ಜೊತೆಗೆ ಅವರು ಸಹ ಮೊದಲನೇ ಬಾರಿಗೆ ಆಯ್ಕೆ ಆಗಿರ್ತಕ್ಕಂಥ ಆದರೆ ಕಳೆದ ಬಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ನಿಂತು ಅವರು ಸ್ವಲ್ಪ ಮತಗಳ ಅಂತರದಿಂದ ಸೋತಿದ್ರು ಈ ಪಕ್ಷವನ್ನು ಜೆ ಡಿ ಎಸ್ ಪಕ್ಷವನ್ನು ಕಟ್ಟಬೇಕಾದ್ರೆ ಅವರ ಇಡೀ ಕುಟುಂಬದ ಶಕ್ತಿಯನ್ನು ವಿನಿಯೋಗಿಸಿದ್ದಾರೆ ಅವರ ಇಡೀ ಕುಟುಂಬ ದೇವೇಗೌಡ ಅಪ್ಪಾಜಿಯವ್ರ ಜೊತೆಗಿಂತ ಹಿಡಿದು ಇವತ್ತಿನವರೆಗೂ ಸಹ ಜೆ ಡಿ ಎಸ್ ಪಕ್ಷಕ್ಕೋಸ್ಕರ ತನು ಮನ ಧನ ಎಲ್ಲವನ್ನ ಇವತ್ತಿ ಪಕ್ಷಕ್ಕೆ ಕೊಟ್ಟಿದ್ದಾರೆ ಇಂಥ ನಿಷ್ಠಾವಂತ ಕಾರ್ಯಕರ್ತರಿವರೆಗೂ ಯಾರೂ ಜೆ ಡಿ ಎಸ್ ಪಕ್ಷಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಾವು ನಾವು ಸೇರ್ತಾಯಿರ್ತೀವಿ ಅಂದರೆ ನಮ್ಮ ವಿಧ ನಾವು ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ನಾವಾದರೂ ಒಂದು ದಿವಸ ಎರಡು ದಿವಸ ಬೆಂಗಳೂರಿಗೆ ಬಂದು ಉಳಿತೀವಿ ನಮ್ಮ ರವಿಯಣ್ಣ ಒಂದು ದಿವಸನೂ ಬಹುಶಃ ಕ್ಷೇತ್ರ ಬಿಟ್ಟಿಲ್ಲ ಅಂತ ನನ್ನ ಭಾವನೆ ಒಂದೇ ಒಂದು ದಿವಸನೂ ಈ ಕ್ಷೇತ್ರ ಬಿಟ್ಟು ಹೋಗಿಲ್ಲ ನಾವಾದರೂ ನಮ್ಮ ಸಹಕಾರ ಕ್ಷೇತ್ರ ಚುನಾವಣೆ ಬೇರೆ ಚುನಾವಣೆ ನಮ್ಮ ಅಧಿವೇಶನ ಆಳು ಮೂಳು ಅಂತೇಳಿ ಒಂದು ನಾಲ್ಕು ದಿವಸನಾದರೂ ಬಂದು ಬೆಂಗಳೂರಲ್ಲಾದರೂ ಉಳ್ಕೊಳ್ತೀವಿ ಒಂದೇ ದಿವಸ ಕ್ಷೇತ್ರ ಬಿಟ್ಟಿಲ್ಲದೆ ಇರ್ತಕ್ಕಂಥ ಏಕೈಕ ಶಾಸಕ ಇನ್ನೂರು ಇಪ್ಪತ್ತ್ನಾಲ್ಕು ಜನದಲ್ಲಿ ಯಾರಾದರೂ ಇದ್ದರೆ ಅದು ನಮ್ಮ ರವಿಯಣ್ಣ ಅವರು ಜೊತೆಗೆ ಆಯಿತು ಒಂದೇ ನಿಮಿಷ ವಿಶೇಷವಾಗಿ ನಮ್ಮ ಪಕ್ಷದಲ್ಲಿ ನಾವು ಹದಿನೆಂಟು ಜನ ಶಾಸಕರು ಇವತ್ತು ಇರ್ತಕ್ಕಂಥದ್ದು ಹದಿನೆಂಟು ಜನರಲ್ಲೂ ಅತಿ ಹೆಚ್ಚು ಕೆಲಸವನ್ನು ಅಭಿವೃದ್ಧಿ ಕೆಲಸವನ್ನು ಯಾರಾದರೂ ತಂದಿದ್ರೆ ಅದು ನಮ್ಮ ರವಿಯಣ್ಣ ಅವರೇ ಹೆಂಗ್ ತಂದವ್ರೆ ಅಂತ ಗೊತ್ತಿಲ್ಲ ಹೆಂಗ್ ತಂದವ್ರೆ ಅಂತ ನಾನಂತೂ ಹೇಳೋಕೆ ಸಾಧ್ಯ ಇಲ್ಲ ನಾನು ಹೇಳ್ತಾ ಇರ್ತೀನಿ ರವೀಣ್ಣ ಅದು ಹೆಂಗೆ ನಂಗೆ ಒಂಚೂರು ಹೇಳ್ಕೊಡು ನಂಗೊಂಚೂರು ಅಭಿವೃದ್ಧಿ ಕೆಲಸ ಕಾರ್ಯ ಥರದ್ದು ಹೇಳ್ಕೊಡು ಅಂತ ಹೇಳ್ತಾ ಇರ್ತೀನಿ ಆ ರೀತಿಯಲ್ಲಿ ಇವತ್ತು ಬಹುಶಃ ಇವತ್ತು ನಾವೆಲ್ಲರೂ ಸಹ ರವಿಯಣ್ಣವರಿಂದ ಕಲಿಬೇಕಾಗಿರ್ತಕ್ಕಂಥ ಅನೇಕ ಪಾಠಗಳು ಇದ್ದಾವೆ ಅದನ್ನೆಲ್ಲ ನೋಡಿ ನಾವು ಸಹ ಕಲಿತಾ ಇದ್ದೀವಿ ಅವರ ನಿಷ್ಠೆ ಪ್ರಾಮಾಣಿಕತೆ ಜನರ ಜೊತೆಗೆ ಇರ್ತಕ್ಕಂಥ ಒಡನಾಟ ನಾವು ಸಹ ಅಲ್ಪ ಸ್ವಲ್ಪ ರವಿಯಣ್ಣವರಿಂದ ಕಲ್ಕಳ್ತಾ ಇದ್ದೀವಿ ಆದ್ರಿಂದ ಊಟ ಕೊಟ್ಟೆಸಿದಾಯ್ತು ರವಿಯಣ್ಣವ್ರಿಗೆ ಇಷ್ಟು ಹೇಳ್ತಾ ಹೆಚ್ಚಿಗೆ ಮಾತಾಡಿದರೆ ದಯಮಾಡಿ ಕ್ಷಮಿಸಿ ಶಿಡ್ಲಘಟ್ಟ ಕ್ಷೇತ್ರ ಮುಂದಿನ ಬಾರಿ ನೂರಕ್ಕೆ ನೂರು ಬಾರಿ ರವಿ ಅಣ್ಣ ಅವರು ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರು ಆಗ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮೈತ್ರಿ ಸರ್ಕಾರದ ಮೈತ್ರಿ ಪಕ್ಷದ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗ್ತಾರೆ ಮುಂದೊಂದು ದಿನ ಸ್ಥಾನದಲ್ಲಿ ನಾವು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಾಣ್ತೀವಿ ಅದು ಈ ಶಿಡ್ಲಘಟ್ಟ ಕ್ಷೇತ್ರದಿಂದನೇ ಆಗುತ್ತೆ ಅಂತಕ್ಕಂಥ ಮನೋಭಾವನೆ ನಮ್ಮೆಲ್ಲರಲ್ಲೂ ಸಹ ಇದೆ ಇಷ್ಟೇ ಹೇಳ್ತಾ ನನಗೆ ಅವಕಾಶವನ್ನು ಮಾಡಿಕೊಟ್ಟಂತೆ ಎಲ್ಲರಿಗೂ ತುಂಬುರದ ಧನ್ಯವಾದ ಹೇಳ್ತಾ ಮಾತನ್ನು ಮುಗಿಸ್ತೀನಿ ನಮಸ್ಕಾರ ಹರ್ಷ ತುಂಬಿದ ಹರೀಶ್ ಗೌಡರ ಮಾತುಗಳಿಗೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ